402 PSI ಪರೀಕ್ಷೆಗಳಿಗೆ ಸಂಬಂಧಪಟ್ಟ ಹಾಗೆ ಇತ್ತೀಚೆಗೆ ಹೋಮ್ ಮಿನಿಸ್ಟರ್ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಏನಂದರೆ, ಈ ಪರೀಕ್ಷೆಗಳು ಕೂಡ KEದವರೇ ನಡೆಸಲಿದ್ದಾರೆ, ಅದು ಫೆಬ್ರವರಿ ಅಥವಾ ಮಾರ್ಚ್ ತಿಂಗಳಲ್ಲಿ ಎಕ್ಸಾಮ್ಸ್ ನಡೆಯುತ್ತೆ ಅಂತ ಹೇಳಿದ್ದಾರೆ. ಇದಕ್ಕೆ ನಮ್ಮದು ವಿರೋಧ ಇದೆ, ಇದು ಒಪ್ಪೋದಿಲ್ಲ. ಯಾಕಂತ ಕೇಳಿ, 545 PSI ಪರೀಕ್ಷೆಗಳು ಮೊದಲು KSPದವ್ರು ನಡೆಸಿದ್ರು. ಭಾಳ standard question paper, super question paper. ಆದರೆ ಮುಂದೆ ಕೆಲವು ಹಗರಣಗಳು ನಡೀತು, ಕೋರ್ಟಿಗೆ ಹೋಯಿತು. ಕೋರ್ಟ್ ಏನು ಹೇಳಿದ್ರು, ಬೇರೆ ಸಂಸ್ಥೆಗೆ, ಬೇರೆ ಇಂಡಿಪೆಂಡೆಂಟ್ ಸಂಸ್ಥೆಗೆ ಈ ಪರೀಕ್ಷೆಗಳು ನಡ್ಸೋಕೆ ಕೊಡ್ರಿ ಅಂದಾಗ ಹೋಮ್ ಮಿನಿಸ್ಟರ್ ಏನು ಮಾಡಿದ್ರು, KEದವ್ರಿಗೆ ಕೊಟ್ಟರು, ಕರ್ನಾಟಕ ಎಕ್ಸಾಮಿನೇಷನ್ ಅಥಾರಿಟಿಯವರು ಕೊಟ್ಟರು. ಅವರು ಕೂಡ ಮೊನ್ನೆ ಮರುಪರೀಕ್ಷೆ ಕೂಡ ಮಾಡಿದ್ರು. 545 PSI ಮರುಪರೀಕ್ಷೆ ಆಯಿತು. ಆ ಕ್ವಶನ್ ಪೇಪರ್ ನೋಡಿಯೇ ನಾನು ಇವತ್ತು ಈ ನಿರ್ಧಾರಕ್ಕೆ ಬಂದಿದ್ದೀವಿ, 402 ಮತ್ತೆ KEದವ್ರು ಮಾಡಬಾರ್ದು ಅಂತ. ಯಾಕಂತ ಕೇಳಿ, ಆ 545 ಮರುಪರೀಕ್ಷೆಯಲ್ಲಿ ಎಷ್ಟೊಂದು ಮಿಸ್ಟೇಕ್ಸ್ ಇದೆ ಗೊತ್ತಾ? ಸುಮಾರು ಒಂದು 10ರಿಂದ 12 ಕ್ವಶನ್ಸ್ ಮಿಸ್ಟೇಕ್ಸ್ ಇದೆ, ಕ್ಲಾರಿಟಿ ಇಲ್ಲ. ಭಾಳಷ್ಟು ವಿದ್ಯಾರ್ಥಿಗಳು ಅದನ್ನು ಅಬ್ಜೆಕ್ಷನ್ ಕೂಡ ಹಾಕಿದ್ದಾರೆ, ಆ ಕ್ವಶನ್ಸ್ಗೆ ಕ್ಲಾರಿಟಿ ಇಲ್ಲ. ಹೀಗಾಗಿ ಸುಮಾರು 10ರಿಂದ 12 ಕ್ವಶನ್ಸ್ ಮಿಸ್ಟೇಕ್ಸ್ ಇದೆ ಒಂದು. ಎರಡನೇದು ಕ್ವಶನ್ ಪೇಪರ್ ಬಕ್ವಾಸ್. ಆ PSI ಹುದ್ದೆಗೆ, ಆ ಒಂದು PSI ಪರೀಕ್ಷೆಗೆ ಇರಬೇಕಾದ ಸ್ಟ್ಯಾಂಡರ್ಡ್ನೆಸ್ಸು ಆ ಕ್ವಶನ್ ಪೇಪರ್ಲಿ ಇಲ್ಲ. ಹೌದಾ? ಎಲ್ಲ ಒನ್ ಲೈನರ್, ಎಲ್ಲ ಒನ್ ಲೈನರ. ಎಷ್ಟು PC question paper ಎಷ್ಟು ಸ್ಟ್ಯಾಂಡರ್ಡ್ ಇದೆ, ಪೊಲೀಸ್ ಕಾನ್ಸ್ಟೇಬಲ್ ಕ್ವಶನ್ ಪೇಪರ್ ನೋಡಿದ್ರೆ ಎಷ್ಟೋ ಖುಷಿ ಆಗುತ್ತೆ. ಈ ಒಂದು KEದವರಿಗೆ ಕ್ವಶನ್ ಪೇಪರ್ ಸೆಟ್ ಮಾಡೋದು ಗೊತ್ತಿಲ್ಲ, ಕ್ವಶನ್ ಪೇಪರ್ ಸ್ಟ್ಯಾಂಡರ್ಡ್ನೆಸ್ಸು ಗೊತ್ತಿಲ್ಲ. ಆ 545 ಮೊದಲಿಗೆ ಬರೆದವರು ಪರೀಕ್ಷೆ ಬರೆದು ಪಾಸ್ ಆಗಿದ್ದಾರಲ್ಲ, ಅವ್ರು ನಿಜವಾಗ್ಲೂ ಅದರಲ್ಲಿ ಭಾಳಷ್ಟು ಜನ ಪ್ರಾಮಾಣಿಕವಾಗಿ ಬರೆದು ಪಾಸ್ ಆಗಿದ್ದಾರೆ. ಅವ್ರೇನಾದ್ರೂ ಅಧಿಕಾರಿಗಳಾದರೆ ಭಾಳಷ್ಟು ಕ್ರಾಂತಿ ತೊಗೊಂಡು ಬರ್ತಾರೆ. ಯಾಕಂದರೆ ಆ ಕ್ವಶನ್ ಪೇಪರ್ ಸಾಲ್ವ್ ಮಾಡಿ ಪಾಸ್ ಆಗೋಕ್ಕೆ ತಾಕತ್ತು ಬೇಕು, ತಾರ್ಕಿಕ ಶಕ್ತಿ ಇರಬೇಕು, ಅನಾಲಿಟಿಕಲ್ ಪವರ್ ಅಂತ ಕರಿತೀವಿ, ವಿಚಾರ ಶಕ್ತಿ ಇರಬೇಕು, ಥಿಂಕಿಂಗ್ ಪವರ್ ಇರಬೇಕು. ಅಂದರೆ ಹೈಯೆಸ್ಟ್ ನಾಲೆಜ್ ಇರಬೇಕು, ಪ್ಲಸ್ ಅನಾಲಿಟಿಕಲ್ ಮೈಂಡ್ ಇದ್ದವನು ಕೂಡ ಎಕ್ಸಾಮ್ ಪಾಸ್ ಮಾಡೋಕ್ಕೆ ಸಾಧ್ಯ. ಹೀಗಾಗಿ ಅಂಥವ್ರು ಮಾತ್ರ ಏನಾದರೂ ಬದಲಾವಣೆ ತೊಗೊಂಬರಕ್ಕೆ ಸಾಧ್ಯ. ಇದು ಮರುಪರೀಕ್ಷೆದು ಜಸ್ಟ್ ಬಯಾಟ್ ಮಾಡಿದ್ರೆ ಎಕ್ಸಾಮ್ ಪಾಸ್ ಆರ, ನಾಳೆ ಅವರಿಂದ ಏನು ನಿರೀಕ್ಷೆ ಮಾಡೋಕ್ಕಾಗುತ್ತೆ? ಹೀಗಾಗಿ ಯಾರಿಗೆ ಅರ್ಹತೆ ಹೆಚ್ಚಿಗಿದೆಯೋ, ಯಾರಿಗೆ ಅರ್ಹತೆ ಜಾಸ್ತಿ ಇದೆಯೋ ಅವ್ರಿಗೆ ಕೊಡಬೇಕಲ್ಲ, ಅವ್ರು ಪಾಸ್ ಆಗಬೇಕಲ್ಲ ಎಕ್ಸಾಮು. ಕಾಂಪಿಟೇಷನ್ ಹೆಚ್ಚಿದೆ, ಹೀಗಾಗಿ ಕಾಂಪಿಟೇಷನ್ದಲ್ಲೇ ತುಂಬ ಸ್ಟ್ಯಾಂಡರ್ಡ್, ತುಂಬ ಕ್ವಾಲಿಟಿ ಸ್ಟೂಡೆಂಟ್ಸ್ಗಳನ್ನು ನೀವು ಆಯ್ಕೆ ಮಾಡಬೇಕಂದ್ರೆ ಕ್ವಶನ್ ಪೇಪರ್ ಸ್ಟ್ಯಾಂಡರ್ಡ್ ಇರಬೇಕು. KSP question paper standard ತೆಗಿತಾರೆ, KPSC ಅವರು ಕೂಡ ಕ್ವಶನ್ ಪೇಪರ್ ಸ್ಟ್ಯಾಂಡರ್ಡ್ ತೆಗಿತಾರೆ. ಆದರೆ KEದವರಿಗೆ ಸ್ಟ್ಯಾಂಡರ್ಡ್ ಕ್ವಶನ್ ಪೇಪರ್ ಅಂದ್ರೆ ಗೊತ್ತಿಲ್ಲ ಅನ್ಸುತ್ತೆ. ಪೇಪರ್ 1 ನೋಡಿ, ಪೇಪರ್ 1 ಏನಿದೆ ಆ ಟ್ರಾನ್ಸ್ಲೇಷನ್ ನೋಡಿರಿ, ಬಹುಶಃ ಕ್ವಶನ್ ಪೇಪರ್ ನೋಡಿದ್ರೆ ಗೊತ್ತಿರುತ್ತೆ. ಆ ಎಲ್ಲ ವಿಕಿಪೀಡಿಯಾದಿಂದ ಕಾಪಿ ಪೇಸ್ಟ್ ಮಾಡಿದ್ದಾರೆ. ಭಾಳ ಮಿಸ್ಟೇಕ್ಸ್, ತುಂಬಾ ಮಿಸ್ಟೇಕ್ಸ್. ಆಮೇಲೆ ಪ್ರಿಸೈಸ್ಗೆ ಬಾಕ್ಸು, ಆ ಪ್ರಿಸೈಸ್ಗೆ ಬಾಕ್ಸ್ ಕೊಟ್ಟಿರ್ತಾರೆ, ಎಷ್ಟು ಸಣ್ಣ ಸಣ್ಣ ಬಾಕ್ಸು, ಅದ್ರಾಗ ಏನು ಬರೀತೀರ? ಒಂದ ಎರಡಲ್ಲ ಮಿಸ್ಟೇಕ್ಸ್. ಆಮೇಲೆ OMR ಶೀಟಲ್ಲಿ 58 59 ಬರ್ಬೇಕು ನಂಬರ್, ಎರಡು ಕಡೆ 59 59 ಬಂದಿದೆ. ಇದು ಸಾವಿರಾರು ವಿದ್ಯಾರ್ಥಿಗಳು ಪರೀಕ್ಷೆ ಬರೀತಾರೆ. ಇದು ಎಲ್ಲೋ ಒಂದು ಮಿಸ್ಟೇಕ್ ಎರಡು ಮಿಸ್ಟೇಕ್ ನಾವು ಸಹಿಸ್ಕೋಬೋದು, ಹತ್ತಾರು ಮಿಸ್ಟೇಕ್ಗಳನ್ನು ಸಹಿಸ್ಕೊಳಕ್ಕಾಗಲ್ಲ.
ಈ ವಿಷಯಕ್ಕೆ ಬಂದರೆ KSPದವರಿಗೆ ಭಾಳಷ್ಟು ಈ ಒಂದು ಕ್ವಶನ್ ಪೇಪರ್ ಸೆಟ್ ಮಾಡೋದಕ್ಕೆ ಅವರೇ ಯೋಗ್ಯ ಅಂತ ನಮ್ಗೆ ಅನಿಸಿದೆ. ಅಷ್ಟಕ್ಕೂ ಹೋಮ್ ಮಿನಿಸ್ಟ್ರ್, ನಾನು ಗೃಹ ಮಂತ್ರಿಗಳಿಗೆ ಹೇಳಕ್ಕೆ ಇಷ್ಟಪಡ್ತೀನಿ ಅಥವಾ ಸರ್ಕಾರಕ್ಕೆ ಹೇಳಕ್ಕೆ ಇಷ್ಟಪಡ್ತೀನಿ, 545 ಪರೀಕ್ಷೆಗಳನ್ನು ಮಾತ್ರ ಬೇರೆ ಸಂಸ್ಥೆ ಅಥವಾ ಇಂಡಿಪೆಂಡೆಂಟ್ ಸಂಸ್ಥೆ ಕೊಡು ಅಂತ ಹೇಳಿದ್ದಾರೆ. ಈಗ ನೀವು ಕೊಟ್ಟಾಯಿತು, ಮುಗಿದಾಯಿತು. ಸೊ ದಯವಿಟ್ಟು ಮುಂದಿನ 402 ಪರೀಕ್ಷೆಗಳನ್ನು ಅವರಿಗೆ ಕೊಡಬೇಡಿ, ಮತ್ತೆ ವಾಪಸ್ KSP ತೊಗೊಂಡು ಬನ್ನಿ. ಹಗರಣಗಳಾಗ್ಲಾರ್ದಂಗೆ ಎಕ್ಸಾಮ್ ಮಾಡಿದ್ರೆ ಸಾಕು. ಕ್ವಶನ್ ಪೇಪರ್ ಸ್ಟ್ಯಾಂಡರ್ಡ್ ಅಂದ್ರೆ ಅವ್ರಿಗೆ ಗೊತ್ತಿದೆ, KSPದವ್ರಿಗೆ ಗೊತ್ತಿದೆ. ಆಮೇಲೆ KEದವ್ರು ಇನ್ನೊಂದು ಏನು ಮಿಸ್ಟೇಕ್ ಮಾಡಿದಾರೆ ಗೊತ್ತಾ? ಇವತ್ತಿನ ಪೇಪರಲ್ಲಿ ಇದೆ ನೋಡಿ. ಈ ಸೇವಾನಿರತ ಅಂದರೆ ಈಗ ಫಾರ್ ಎಕ್ಸಾಂಪಲ್ ಒಬ್ಬರು ಪೊಲೀಸ್ ಕಾನ್ಸ್ಟೇಬಲ್ ಇದ್ದಾರೆ ಅನ್ಕೊಳ್ಳೋಣ, 5 ವರ್ಷ ಅವಧಿ ಕಂಪ್ಲೀಟ್ ಮಾಡಿದ್ದಾರೆ. ನಾನೇ ತಗೊಳ್ಳಿ, ನಾನೊಬ್ಬ ಪೊಲೀಸ್ ಕಾನ್ಸ್ಟೇಬಲ್, ನಾನು 5 ವರ್ಷ ಪೊಲೀಸ್ ಕಾನ್ಸ್ಟೇಬಲ್ ಆಗಿ ಸೇವೆ ಸಲ್ಲಿಸಿದ್ದೀನಿ. ಈಗ ನಾನು PSI ಪರೀಕ್ಷೆ ಬರೀತಾ ಇದ್ದೀನಿ, ಇನ್ ಸರ್ವಿಸ್ ಅಂತ ಕರಿತೀವಿ. ಸೊ ಈಗ ನನಗೆ 10% ರಿಸರ್ವೇಷನ್ ಇರುತ್ತೆ, ಇನ್ ಸರ್ವಿಸ್ ಅಂತ ಇರುತ್ತೆ. ನನಗೆ ಸಪ್ರೇಟ್ ಕೊಡಬೇಕು, ಸಪ್ರೇಟ್ ಹಾಲ್ ಟಿಕೆಟ್, ಅದಕ್ಕೆಲ್ಲ ಪ್ರೊಸೆಸ್ ಇದೆ. ಅದು ಯಾವುದೂ ಮಾಡಿಲ್ಲ KEದವರು, ಅಲ್ಲಿ ತಪ್ಪು ಮಾಡಿದಾರೆ ಅಂತ ಇವತ್ತಿನ ಪೇಪರಲ್ಲಿ ಬಂದಿದೆ. ಸೊ ಹೀಗಾಗಿ ನಾನು ಹೇಳೋದು ಉದ್ದೇಶ ಇಷ್ಟೇ, KEದವ್ರು ನೋಡಿದ್ರೆ ಕ್ವಶನ್ ಪೇಪರ್ ಅವ್ರಿಗೆ ಸುಮ್ಮನೆ ಕಾಟಾಚಾರಕ್ಕೆ ತೆಗೆದಿದ್ದಾರೆ. ಎಲ್ಲಿದೋ ಕಾಪಿ ಪೇಸ್ಟ್ ಮಾಡೋದು, ಒನ್ ಲೈನರ ಡೈರೆಕ್ಟ್ ಕ್ವಶನ್ಸ್. ರಾಜ್ಯ ನಿರ್ದೇಶಕ ತತ್ವಗಳನ್ನು ಯಾವ ದೇಶದಿಂದ ಎರವಲು ಪಡೆಯಲಾಯಿತು? ಇದು 1980ರ ಬರ್ತಿತ್ತು ಕ್ವಶನ್ ಪೇಪರ್. ಹಿಂಗೆ ಕ್ವಶನ್ ಪೇಪರ್ ಚೇಂಜ್ ಆಗಿದೆ, ಕಾಲ ಬದಲಾಗಿದೆ, ಕಾಂಪಿಟೇಷನ್ ಹೆಚ್ಚಿದೆ, ಕ್ವಶನ್ ಪೇಪರ್ ಟಫ್ ಇರಬೇಕು, ಕ್ವಶನ್ ಪೇಪರ್ ಸ್ಟ್ಯಾಂಡರ್ಡ್ ಇರಬೇಕು, ಅದನ್ನು ಪಾಸ್ ಆಗಕ್ಕೆ ತಾಕತ್ತಿರಬೇಕು. ಆ ತಾಕತ್ತಿದ್ದವ್ರು ಬಂದ್ರೇ ನಾಳೆ ಸರಿಯಾಗಿ ಅವ್ರು ಕೆಲಸ ಮಾಡೋಕ್ಕೆ ಸಾಧ್ಯ. ಹೀಗೆ ನಾನು ನಿಮ್ಮ ಮುಂದೆ ಎಲ್ಲ ಓಪನ್ ಆಗಿ ಇಟ್ಟಿದ್ದೀನಿ, ತೆರೆದಿಟ್ಟಿದ್ದೀನಿ. ಸೊ KEದವ್ರು ಏನೇನು ಮಿಸ್ಟೇಕ್ಸ್ ಮಾಡಿದ್ದಾರೆ ಅಂತ ನನಗೆ ಗೊತ್ತಿರೋ ಎಲ್ಲ ತಪ್ಪುಗಳನ್ನು ನಾನು ನಿಮ್ಮ ಮುಂದೆ ಹೇಳಿದೆ. ನಾನು ಗೊತ್ತಿಲ್ಲದೆ ಇನ್ನೂ ಗೊತ್ತಿರ್ಬೋದಂತ ನಾನು ಪರೀಕ್ಷೆ ಬರೆದಿಲ್ಲ. ಸೊ ಪರೀಕ್ಷೆ ಬರೆದ ವಿದ್ಯಾರ್ಥಿಗಳಿಗೆ ಇನ್ನೂ ನನಗಿಂತ ಚೆನ್ನಾಗಿ ಗೊತ್ತಿರುತ್ತೆ, ಸರ್ ಈ ಮಿಸ್ಟೇಕು ಮಾಡಿದ್ದಾರೆ, ಈ ತಪ್ಪು ಮಾಡಿದ್ದಾರೆ ಅಂತ ನಿಮ್ಗೆ ಅನಿಸುತ್ತೆ. ಸೊ ಹೀಗಾಗಿ ನನಗೆ ಕಣ್ಣಿಗೆ ಕಂಡಿದ್ದನ್ನ ಹೇಳಿದ್ದೀನಿ. ಈ ಇನ್ನೂ ತಪ್ಪುಗಳು ಭಾಳಷ್ಟು ಮಾಡಿದ್ದಾರೆ ಅನ್ನೋದು ನನ್ನ ಭಾವನೆ. KEದವ್ರಿಗೆ ಬಹುಶಃ ಅವರಿಗೆ ಸೀರಿಯಸ್ನೆಸ್ ಇಲ್ಲ ಅಂತ ಅನಿಸುತ್ತೆ. ಯಾಕಂದರೆ 545 ಮರುಪರೀಕ್ಷೆ ನೋಡಿದ್ರೆ ಸುಮ್ಮನೆ ಕಾಟಾಚಾರಕ್ಕೆ ಮಾಡಿದ್ದಾರೆ. ಕ್ವಶನ್ ಪೇಪರ್ ಅಂದ್ರೆ ಹೆಂಗಿರಬೇಕು, ಅದು ಯಾವ ಲೆವೆಲಿಗೆ ಇರಬೇಕು, ಅದು ಯಾವುದ್ರ ಬಗ್ಗೆನೂ ಅವರು ಅದನ್ನು ಪರಿಗಣನೆಗೆ ತೊಗೊಂಡಿಲ್ಲ, ಸುಮ್ಮನೆ ಮುಗಿಸಿದ್ದಾರೆ ಕ್ವಶನ್ ಪೇಪರ್. ದಯವಿಟ್ಟು ನಾನು ಹೋಮ್ ಮಿನಿಸ್ಟರ್ಗೆ ರಿಕ್ವೆಸ್ಟ್ ಮಾಡ್ಕೋತೀನಿ, ಈ ವಿಡಿಯೋ ಮುಖಾಂತರ ನಾವೆಲ್ಲ ರಿಕ್ವೆಸ್ಟ್ ಮಾಡ್ಕೊಳ್ಳೋಣ. ಸೊ ನೀವೇನು ಮಾಡಬೇಕು ಗೊತ್ತಾ? ಕಮೆಂಟ್ ಬಾಕ್ಸಲ್ಲಿ KSP ಅಂತ ಟೈಪ್ ಮಾಡಿ ಸಾಕು. ಕರ್ನಾಟಕ ಸ್ಟೇಟ್ ಪೊಲೀಸ್ KSP ನಡೆಸ್ಬೇಕಂತ ಅರ್ಥ. ಕಮೆಂಟ್ ಬಾಕ್ಸಲ್ಲಿ ನೀವು KSP ಅಂತ ನೀವು ಟೈಪ್ ಮಾಡಬೇಕಾಗುತ್ತೆ. ನಾವು ನಿಮ್ಗೆ ಗೊತ್ತಿದೆ, All Karnataka State Student Association ಅಂತಿದೆ, ಅದು Telegram channel link ಕೂಡ ಕೆಳಗಡೆ ಕೊಡ್ತೀನಿ ನಾನು, ಅದಕ್ಕೂ ಜಾಯ್ನ್ ಆಗಿ ಈ ವಿಡಿಯೋ ಭಾಳಷ್ಟು ಜನರಿಗೆ ಶೇರ್ ಮಾಡಿ. ಯಾಕಂದರೆ ಮುಂದಿನ ದಿನಗಳಲ್ಲಿ ಇದ್ರ ಬಗ್ಗೆ ನಾವು ಹೋಮ್ ಮಿನಿಸ್ಟರ್ ಹತ್ರ ಮಾತಾಡಬೇಕನ್ನೋದು ವಿಚಾರ ಇದೆ. ಸರ್ ದಯವಿಟ್ಟು ಹೋಮ್ ಮಿನಿಸ್ಟರ್ ರಿಕ್ವೆಸ್ಟ್ ನಾವು ಮಾಡ್ಕೊಳ್ಳುವಂಥ ಸಮಯ ಇದೆ. ದಯವಿಟ್ಟು KSPಗೆ ಕೊಡಿ, KEದವರು ಬೇಡ. ಯಾಕಂದರೆ ಭಾಳಷ್ಟು ಮಿಸ್ಟೇಕ್ಸ್ ಮಾಡಿದ್ದಾರೆ. ಹೀಗಾಗಿ ಭಾಳಷ್ಟು ಸಾವಿರಾರು ವಿದ್ಯಾರ್ಥಿಗಳ ಭವಿಷ್ಯ ಇರೋದ್ರಿಂದ ಈ ಥರ ತಪ್ಪುಗಳಾಗಬಾರ್ದು. ಒಂದು ಎರಡು ತಪ್ಪುಗಳು ಸಹಿಸ್ಕೋಬೋದು, ಆದರೆ ಭಾಳಷ್ಟು ತಪ್ಪುಗಳು ಸಹಿಸ್ಕೊಳ್ಳೋಕ್ಕಾಗಲ್ಲ. ಈ KSPಗೆ ದಯವಿಟ್ಟು ವಾಪಸ್ ಕೊಡಿ ಅಂತ ನಾವು ರಿಕ್ವೆಸ್ಟ್ ಮಾಡ್ಕೋತೀವಿ. ನೀವು ಮಾಡಬೇಕಾಗಿದ್ದಷ್ಟೇ, ನೀವೇನು ಮಾಡಬೇಕು, ನಿಮ್ಮ ಸ್ನೇಹಿತರಿಗೆ ವಿಡಿಯೋ ಶೇರ್ ಮಾಡಬೇಕು, ಸಿಕ್ಕಾಪಟ್ಟೆ ಶೇರ್ ಮಾಡಿ. ಮತ್ತು ಕೆಳಗಡೆ ಕಮೆಂಟ್ ಹಾಕಿ KSP ಅಂತ ಕಮೆಂಟ್ ಹಾಕಿ. ನಾನು ತೋರಿಸ್ತೀನಿ ನೋಡಿ, ಇಷ್ಟು ಜನ ವಿದ್ಯಾರ್ಥಿಗಳು KSP ಕೊಡಿ ಅಂತ ಹೇಳಿದ್ದಾರೆ. ಸೊ ನೀವು ಪ್ರಜಾಪ್ರಭುತ್ವದಲ್ಲಿ ಪ್ರಜೆಗಳ ಮಾತು ಕೇಳ್ತೀರ ಅಂತ ಭಾವಿಸ್ತೀವಿ ಅಂತ ಅವ್ರಿಗೆ ನಾವು ತೋರ್ಸೋಕೆ ಒಂದು ಅನುಕೂಲ ಆಗುತ್ತೆ. ಇದಕ್ಕೆ ನೀವೆಲ್ಲರೂ ಪ್ರತಿಕ್ರಿಯಿಸ್ತೀರ ಅಂತ ಭಾವಿಸ್ತೇನೆ. ಶೇರ್ ಮಾಡಿ, ಕಮೆಂಟ್ ಹಾಕೋದನ್ನು ಮರಿಬೇಡಿ. ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿ ಆಗ್ತೀನಿ. Thank you.